ಬ ಏನೋ ಒಂದು ಸಮಸ್ಯೆ ಆಗಿ ಬರ್ತಾರೆ. ಬಂದ ತಕ್ಷಣ ನೀವು ಅವ್ರು ಯಾರೋ ಒಂದು ಲೀಡರ್ಶಿಪ್ಪನ್ನ ಕರ್ಕೊಂಬಂದಿರ್ತಾರೆ, ಯಾರೋ ಸಂಬಂಧಿಕರನ್ನ ಕರ್ಕೊಂಬಂದಿರ್ತಾರೆ. ಅದಕ್ಕೆ ನೀವು ಯಾರೋ ನಮಗೆ ರೆಸ್ಪಾನ್ಸ ಮಾಡ್ತಾ ಇಲ್ಲ ನೀವು ಬಂದಾಗಿಂದ ಸರ್. ನಮ್ದು ಇದೊಂದು ವಾದ ನಿಮ್ಮ ಮ್ಯಾಗ. ನಾ ಯಾಕೆ ಇದನ್ನು ನೋವು ಪಟ್ಟು ಹೇಳ್ತೇನಂದ್ರೆ, ನಿನ್ನೆ ಒಂದು ಬಿರ್ನಾಳ್ ಗ್ರಾಮದ ಒಂದು ಕೇಸ್ ಇತ್ತು ಸರ್. ಅದು ಒಂದು ಕೋಳಿ ಜಗಳ. ಆ ಹೆಣ್ಮಗಳಿಗೆ ಕೈ ತಿರುಗಿ ಬಡ್ದ ಬಡ್ದಂಥ ಮನುಷ್ಯ. ಆ ಹೆಣ್ಮಗಳನ್ನ ನೀವು ಒಳಗೆ ಕುಣ್ಸಂತೀರಿ, ಅವ್ರು ಕ್ರಾಸ್ ಕಂಪ್ಲೇಂಟ್ ಕೊಡಾಕ ಬಂದಾಗ. ಆದ್ರೆ ನಾವು ಅಲ್ಲಿ ಅವ್ರು ಕೂಡ ಜೊತೆ ಬಂದೇವು, ನಾವು ನಮ್ಮನ್ನ ಕರ್ಕೊಂಡು ಬಂದಾರ. ನಾವು ಅವ್ರನ್ನ ಒಳಗೆ ಕುಣ್ಸ್ರ ಅಂತಟಿಗೆ ನಾವು ಕರ್ತಂದು ಅವ್ರನ್ನ ಒಳಗೆ ಕುಣ್ಸ್ದಂಗೆ ಆಗ್ತೈತ್ರಿ ಸರ್. ಇಂಥವು ನಮ್ಮಲ್ಲಿ ಭಾಳಷ್ಟು ಕಾನೂನು ತಿಳ್ಕೊಂಡವ್ರು ಇಲ್ಲ ಸರ್ ನಮ್ಮ ಸಮಾಜ ಒಳಗೆ. ಮತ್ತು ಯಾರೋ ತಿಳಿದವ್ರನ್ನ ಕರ್ಕೊಂಡು ಬರ್ತಾರಂದ್ರೆ ಅಂಥವ್ರಿಗೆ ನೀವು ಪ್ರೋತ್ಸಾಹ ಮಾಡ್ಬೇಕಂತ ನಾ ನಿಮ್ಮಲ್ಲಿ ಒಂದು ಮನವಿ ಸರ್.
ನಾವು ಒಬ್ಬೊಬ್ರು ಒಂದೊಂದು ಪಾಯಿಂಟ್ ಹೇಳ್ತಾರೆ ಬರ್ತದೆ. ಏನಂತ ನಾವು ಸಾಹೇಬ್ರು ಹೇಳ್ತಾರೆ ಮತ್ತೆ.
ಅದಕ್ಕೆ ಮತ್ತೊಂದು ವಿಷಯ ಅಂದ್ರೆ, ನೀವು ಯಾರೋ ಲೀಡರ್ಸ್ಗಳು ಬರ್ ಈಗ ನೀವು ಬಂದಾಗಿಂದ ಅಂತೂ ನಾವಂತೂ ಅಲ್ಲಿ ನಿಮ್ಮ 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 ಚೇಂಬರ್ಗೆ ಬರ್ತಾ ಇಲ್ಲ ಸರ್. ಯಾಕೆ ಚೇಂಬರ್ಗೆ ಬರ್ತಾ ಇಲ್ಲಪ್ಪ ಅಂದ್ರೆ, ನೀವು ಯಾರೇ ಬಂದಾರ ಅಂದ್ರೆ ಅವ್ರನ್ನ ವಿಟ್ನೆಸ್ ಮಾಡತ್ತೀರಿ ನೀವು. ಅದಕ್ಕೆ ಈ ನನಗೆ ಅನಿಸಿದ ಒಂದೆರಡು ಮಾತುಗಳನ್ನ ಹೇಳಿದೆನು. ಈ ಸಭೆಯನ್ನು ನಾವು ಆ್ಯಕ್ಚುಲಿ ನಾನು ನಾ ನನ್ನ ಉದ್ದೇಶ ಅಂದ್ರೆ ನಮ್ಮ ದಲಿತರ ಪರವಾಗಿ ಈ ಸಭೆ ರದ್ದು ಮಾಡೋ ಇದನ್ನ ಇವತ್ತು
ಯಾರು ಲೀಡರ್ಸ್
ಸಭೆ ರದ್ದು ಮಾಡಕ್ಕೆ ನಿಂತೇನ್ರಿ ನಾ ಸರ್.
ನಮ್ಮಲ್ಲಿ ಇನ್ನೂ ಲೇಡೀಸ್ ಭಾಳ ಜನ ಅದಾರ ರೀ ಬರೋರು.
ಅದಕ್ಕೆ ನಾ ಎಲ್ಲರೂ ಪರವಾಗಿ ನಾ ಈಗ ಏನು ಕೇಳ್ಕೊತಪ್ಪ ಅಂದ್ರೆ, ಈಗ ನಿಮ್ಮನ್ನು ಗಮನಕ್ಕೆ ತೊಗೊಂಡ್ ಬಂದೆವು, ಇಲ್ಲಿಂದ ಮುಂದೆ ಯಾಕೊತ್ತು ನಮ್ಮ ದಲಿತರಿಗೆ ಅನಾನುಕೂಲತೆ ಆಗುವಂಗೆ ನೀವು ನೋಡ್ಕೋರಿ ಸರ್ ಅಂತ ನಾ ನಿಮ್ಮಲ್ಲಿ.
ಎಲ್ಲರೆಲ್ಲ ಇನ್ಫಾರ್ಮೇಶನ್ ಮಾಡಿದಾರಲ್ರಿ ಸರ್. ಹೆಸರು ಹೇಳ್ರಿ.